ಏನ್ ಜನ ಅಷ್ಟಪ್ಪ ಐತೆ? ಒಂದಾಯ್ತಾ ಎರಡಾಯ್ತಾ? ಹಾಂ, ಹಣ್ಣಾಗಿಲ್ಲ.
ಒಂದೆರಡು ದಿನ ಗಮ್ಮಂದ್ರೆ ಸರಿ ಆಯ್ತದೆ.
ಗಮ್ಮನ್ ಮೇಲೆ ಸ್ವಲ್ಪ ಅದಕ್ಕೆ ಹರಳೆಣ್ಣೆ ಹಾಕಬೇಕು, ಕೈ ಎಣ್ಣೆ. ಓಹೋ, ಎಷ್ಟಪ್ಪ ಐತೆ ಹಲಸಿನ ಹಣ್ಣು. Jack fruit, jack fruit, jack fruit. ಬಿಸಿಲಿಗಿಡಬೇಕು.
ಹ್ಞೂ.
ಹಿಂದೆಗಡೆ ಬಿಸಿಲೈತೆ ಇವಾಗ.
ಕಟ್ ಮಾಡಿಬಿಡು. ಚಾಕ್ ತಗೋ.
ನೋದಾ?
ಹಣ್ಣು ಎಷ್ಟು?
ಫುಲ್ ಹ್ಯಾಪಿ ನೋದಾ?
ಹಣ್ಣು ಹಂಗೆ.
ಚಾಕು ಕೊಡ್ತೀನಿ ತಡಿ. ಕಟ್ ಮಾಡಿಬಿಟ್ಟು ಜನ ಬಿಸಿಲಿಗೆ ಇಟ್ಬಿಟ್ರೆ ಹಾಂ ಬೇಗ ಹಣ್ಣಾಗುತ್ತೆ. ಏನು ಮನೆಯೆಲ್ಲ ಘಮ್ ಘಮ ಅನ್ನತ್ತೆ ಅವಾಗ. ಬಿಡು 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 ಬಿಡು, ಪಪ್ಪ ಕಟ್ ಮಾಡುತ್ತೆ.
ನಾನ್ ಇಷ್ಟಪೋಣಿ.
ಅಯ್ಯೋ, ನೀನೇನು ಎಷ್ಟಪ್ಪ ಇದೆಯಾ? ಬಿಡು, ಹಿಂದೆ ಇಡೋಣ. ಹಿಡ್ಕೋ ಜನ, ಬಿಡು.
ಕೊಡು.
ಹಾಲು ಬರುತ್ತಾ?
ಹ್ಞೂ, ಬರಲ್ವಾ? ಈಕಿ ಗಿಡದಿಂದ ಕಿತ್ತಿರೋದು.
ಫುಲ್ ಇದಕ್ಕೆ ಕುಯ್ಬೇಕಿತ್ತೇನೋ.
ಏನಿಲ್ಲ, ಅದು ಹೋದ್ರೆ ಹಣ್ಣು ಆಯ್ತದೆ.
ನೋದಾ ಅನ್ನೋದಮ್ಮ ಹೆಂಗ್ ಬರ್ತದೆ?
ಹೌದಾ? ಕುಡಿತೀಯಾ?
ಹಿಡ್ಕೊ.
ಇಲ್ಲ, ಬಿಸಾಕ್ಬೇಕು, ಬಿಸಾಕ್ಬೇಕು ಅಮ್ಮ. ಹಾಲು ನಾನು
ಕುಡಿಯೋ ಹಾಲಲ್ಲಮ್ಮ ಅದು.
ಅಂಟು ಕಣಪ್ಪ.
ಅಂಟು ಅಂಟು ಮುಟ್ಬೇಡ ಬಿಡು, ಅಂಟ್ಕೊಳ್ಳುತ್ತೆ, ಕೈ ಅಂಟ್ಕೊಳ್ಳುತ್ತೆ.
ಇಲ್ಲ, ಅದ್ ಕೊಡು ಅದು.
ಅಯ್ಯೇ.
ಓ, ನಾನ್ ಕೊಡು ಕೊಡು ಪಪ್ಪ, ಕೊಡು ಕೊಡು.
ಅಂಟಾಯ್ತದೆ.
ಅಂಟಾಯ್ತದೆ. ಎಣ್ಣೆ ಹಾಕ್ಬಿಡು ಜನ.
ಕೊಡು.
ನೀವು ಆಮೇಲೆ ಹಾಕ್ತೀಯಾ?
ಸರ್ಪದೆ ಒಳಗಿಡ್ದ್ಯಾ?
ಇಲ್ಲ ಇಲ್ಲ ಇಲ್ಲ.
ಏನು ಇಷ್ಟೊಂದು ಸೋರ್ತೈತೆ?
ಮರದಿಂದ ಕಿತ್ತಿರೋದಲ್ಲ ನೆನ್ನೆ ಸಂಜೆ.
ಮರದಲ್ಲೇ ಹಣ್ಣಾಗಲ್ವಾ?
ಮರದಲ್ಲಿ ಹಣ್ಣಾಗ ಗಂಟ ನಿಮಗೆ ಬಿಡ್ತಾವ, ಕಿತ್ಕೊಂತ.
ಏನು ತಿನ್ನುತ್ತೆ?
ಅಳಿಲು.
ಹೌದಾ?
ಅಳಿಲು, ಪಕ್ಷಿಗಳು.
ಪಕ್ಷಿಗಳು ಜನ ಅದು ಓಪನ್ ಮಾಡ್ಕೊಂಡು ತಿನ್ನಕ್ಕಾಗುತ್ತಾ?
ಬಗ್ದಾಗ್ತವೆ ಹಿಂಗೆ.
ನಂಗೆ ಗೊತ್ತಿರಲಿಲ್ಲ.
ಅರ್ಧ ಅರ್ಧ ನೇತಾಡ್ತಿರ್ತವೆ.
ಅಯ್ಯೋ, ನಾವು ಚಿಕ್ಕವ್ರು ಇರ್ಬೇಕಾದ್ರೆ ನಮ್ಮ ಮನೇಲಿ ನಮ್ಮಪ್ಪ ತಂದು ಇಟ್ಬಿಟ್ಟಿರೋದು ಉಂಡುಂಡೆನೆ ಇದೇ ಥರನೇ ಕಟ್ ಮಾಡಿಬಿಟ್ಟು ಬಿಸಿಲಿಗೆ ಇಟ್ಬಿಟ್ಟು ಎಣ್ಣೆ ಹಚ್ಬಿಟ್ರೆ, ಹರಳೆಣ್ಣೆ, ನಾವು ಹಳ್ಳಿಲೆಲ್ಲ ಕೈ ಎಣ್ಣೆ ಅಂತ ಹೇಳ್ತೀವಿ, ಹಚ್ಬಿಟ್ಟು ಬಿಸಿಲಿಗೆ ಇಟ್ಬಿಟ್ರೆ ಹಣ್ಣಾಗ್ಬಿಟ್ಟು ಗಮ್ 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 ಅನ್ನೋದು. ಎಷ್ಟೊತ್ತು ತಿನ್ಕೊಳ್ಳೋಣ ಅನ್ನುವಷ್ಟು ಗಮ್ ಅಂತ ಅನ್ನೋದು. ಚರಿ, ಹಾಲು ಮುಟ್ಬಾರ್ದು, ಬಾ. ಕುಡಿಯೋದಲ್ಲ, ಕುಡಿಯೋದಲ್ಲ ಅಂತೆ.
ಏ ಇರೋ ಚೆಲ್ವ, ಈ ಹಾಲೆಲ್ಲ ಬರ್ಲಿ, ಕೆಳಗಡೆ ಆಗ್ಬಿಡುತ್ತೆ. ಜನ ಬಿಸಾಕ್ತೀನಿ ಕೆಳಗಡೆಗೆ ಅಂತ ಅದೇ.
ಏನ?
ಹಾಲೆಲ್ಲ ಮೇಲೆ ಕೆಳಗಡೆ ಸೋರೋಗುತ್ತೆ, ಪೂರ್ತಿ ಬರ್ಬೇಕು ಚರಿ. ಬಾ.
ದಾಸವ.
ಹ್ಞೂ.
ಬರ್ತೀರಾ?
ಅವತ್ತು ಕೊಟ್ಟಿದ್ದ 100 ರೂಪಾಯಿ, ಬರೀ 12 ಹಣ್ಣಿಗೆ 100 ರೂಪಾಯಿ ಕೊಟ್ಟಿದ್ವಿ ಬರೀ 12 ಹಣ್ಣಿಗೆ.
ಫ್ಯಾನ್ ಹಾಕೋಬಿಟ್ಟಂಗೆ ಒಂಚೂರು. ಸರಿ.
ಇವತ್ತು ಯಾರೋ ಅವ್ರ ಫ್ರೆಂಡ್ಗೆ ಹೇಳ್ಬಿಟ್ಟು, ಪಾಪ ಊರಿಗೆ ಹೋಗಿದ್ರಲ್ಲ, ಅವ್ರಿಗೆ ತಂದ್ಕೊಡಿ ಅಂತ ಹೇಳ್ಬಿಟ್ಟು ತರಿಸಿರೋದು ಒಂದು ಉಂಡೆ ಹಣ್ಣು. ನಮ್ಮ ಮರದಲ್ಲಿ ಇಲ್ಲ, ಮರ ಎಲ್ಲ ಒಣಗೋಗ್ಬಿಟ್ಟೈತೆ, ನೀರಿಲ್ಲ, ಸಿಕ್ಕಾಪಟ್ಟೆ ಬೇಸಿಗೆ ಅಲ್ವಾ, ಹಾಗಾಗಿ ಮರನೇ ಒಣಗೋಗ್ಬಿಟ್ಟೈತೆ, ಹಲಸಿನ ಹಣ್ಣಿಲ್ಲ. ನಾವು ಚಿಕ್ಕವರಿದ್ದಾಗ ಹಲಸಿನ ಹಣ್ಣು, ಮಾವಿನ ಹಣ್ಣು, ಸೀಬೆಕಾಯಿ ಸಿಕ್ಕಾಪಟ್ಟೆ ಬಿಡ್ತಿತ್ತು.
ಅಂತಂತು ಅಮ್ಮ.
ಇವಾಗ ಯಾವುದೂ ಇಲ್ಲ, ಎಲ್ಲ ಒಣಗೋಗ್ಬಿಟ್ಟೈತೆ.
ಅಮ್ಮ, ಅಂತಂತು.
ಹಾಂ, ಅದಕ್ಕೆ ಮುಟ್ಬಾರ್ದು ಬಾ, ಗಂಟ್ಲಿಗೆ ಬೇರೆ ಕೆರೆತ.
ಅಂತಂತು.
ಅದಕ್ಕೆ ಹೇಳ್ಬಿಟ್ಟು ಒಂದು ಉಂಡೆನೇ ತರಿಸಿರೋದು. ಹಣ್ಣು ಒಂದು 2-3 ದಿನ ಬೇಕಂತ ಹಣ್ಣಾಗಕ್ಕೆ. ಅದಕ್ಕೆ ಆ ಥರ ಕಟ್ ಮಾಡಿಬಿಟ್ಟು ಹಾಲೆಲ್ಲ ಹೋದ್ಮೇಲೆ ಎಣ್ಣೆ ಹಾಕಿ ಬಿಸಿಲಲ್ಲಿ ಇಟ್ಬಿಟ್ರೆ ಬೇಗ ಹಣ್ಣಾಗ್ಬಿಡುತ್ತೆ. ನಾನು ನೋಡಿ ನನ್ನ ಬಟ್ಟೆಗೆ ಸಿಡ್ತಿರೋದು ತೀಟೆ ನನ್ನ ಮಗನೇ. ಬಾ, ಏನಾಗೈತೆ ಕೈ? ಏನಾಗಿಲ್ಲ ಬಾ.
ಅಂತಂತು.
ದೋಸೆ ಹಿಟ್ಟಿತ್ತು, ಸೊ ದೋಸೆ ಮಾಡ್ಕೋತಾ ಇದ್ದೀನಿ. ದೋಸೆಗೆ ಇದು ರಾಜ್ಮಾ ಕರಿ ಮಾಡಿದ್ದೆ. ರಾಜ್ಮಾ ಕರಿ ತಿನ್ನಬೇಕು, ಬಿಸಿ ಮಾಡ್ತೀನಿ.
ಕುಟ್ಟೆ
ಸೀದೆ ಹೋಯ್ತದೆ ದೋಸೆ ಹಿಟ್ಟು. ಸರಿಯಾಗಿ ಆಯಿಲ್ ಹಾಕಿರಲಿಲ್ಲ. ಸೊ ರಾಜ್ಮಾ ಕರಿ ದೋಸೆ ಎಷ್ಟು ಕ್ರಿಸ್ಪಿಯಾಗಿ ಬಂದೈತೆ ಅಂದರೆ ಪೇಪರ್ ಪೇಪರ್ ಥರ ಐತೆ, ಚೆನ್ನಾಗಿ ಬಂದೈತೆ. ಚರಿ ಬಾ, ಕೈ ತೊಳ್ಕೊಂಬಾ.
ಇಲ್ಲ, ನಾನ್ ತಿನ್ನಲ್ಲ, ಪಪ್ಪ ಕೊಡು.
ಏಕೆ
ಬೇಡ, ಪಪ್ಪ ಕೊಡು.
ಬೇಡವಂತಲ್ಲ ಜನ ಅವನಿಗೆ,
ಯಾಕೋ ಸರಿ.
ನಂಗೆ ಬೇಡ ಪಪ್ಪಂಗೆ ಕೊಡು ಅಂತವನೇ. ತಿನ್ನಲ್ವಾ ನೀನು? ಇಲ್ಲಿ ನೋಡು ಒಂದು ನಿಮಿಷ, ಇಲ್ಲಿ ನೋಡು.
ತಿನ್ನಲ್ಲ.
ಫೋನೇ ಕೊಟ್ಟಿದ್ಯಾ ಜನ ನೀನು ಅವನಿಗೆ, ಅದಕ್ಕೆ ಫೋನಲ್ಲಿ ಮುಳುಗೋಗಿರೋದು ಅವನು.
ಸರಿ, ನಿನ್ನ ಮೊಬೈಲ್
ತಿನ್ನಲ್ಲ.
ಯಾಕೆ ತಿನ್ನಲ್ಲ?
ಆ!
ನಿನ್ನ ಮೊಬೈಲ್.
ಅಪ್ಪ, ಮುಂದೆ ಒಂದು ಮ್ಯಾಂಗೋ ಇತ್ತು, ಕಟ್ ಮಾಡಿದ್ದೀನಿ. ಎಷ್ಟು ತಿಂದರೂ ತಿನ್ನಂಗೆ ಅನ್ನಿಸ್ತಿಲ್ಲ, ಸ್ವೀಟು ಇಲ್ಲ ಜಾಸ್ತಿ. ಅರ್ಧ ಕೆಜಿ ತಂದು ಅರ್ಧ ಕೆಜಿನ ತಿನ್ಕೊಂಡಿದ್ದೀನಿ ನಾನು ಒಬ್ಳು.
ಅಂತ ಬಂದ್ಬಿಟ್ಟು.
ಓಹೋ, ಎಷ್ಟೊಂದು ಹಾಲು ಸುರಿದಾಗೈತೆ ನೋಡು. ಬಾ. ಹಾಂ, ಒಂದೇ ಹಣ್ಣು ಇದ್ದಿದ್ದು ಕಟ್ ಮಾಡಿದ್ದೀನಿ. ಸರಿ ತಗೋ ತಿನ್ನೋ ಅಂತ ಹೇಳಿದ್ರೆ ನಂಗೆ ಜ್ಯೂಸ್ ಮಾಡಿಕೊಡು, ನಂಗೆ ಜ್ಯೂಸ್ ಮಾಡಿಕೊಡು ಅಂತಾನೆ. ನಾನು ಇರೋ ಒಂದು ಹಣ್ಣಲ್ಲಿ ಯಾವ ಜ್ಯೂಸ ಮಾಡ್ಕೊಡೋದು ಅವನಿಗೆ? ನೆನ್ನೆ ಎದ್ಬಿಟ್ಟು ಅವ್ರ ಮನೆಗೆ ತಿಂದೇನೆ, ಇವಾಗ ಜ್ಯೂಸ್ ಮಾಡ್ಕೊಡ್ಬೇಕಂತೆ.
ಸರಿ.
ಚರಿ ಎಳಿತವನೇ ಜಾನು ಅದನ್ನ ಹೋಗಿ ಆ ಹಲ್ಸಿನ ಹಣ್ಣಿಗೆ ಹೊಸಿ ಹಿಂಸೆ ಕೊಡ್ತಾ ಇಲ್ಲ, ಬೈಕತೆ ಇರುತ್ತೆ ಅದು, ಯಾರು ಇವನು ಇಷ್ಟೊಂದು ಹಿಂಸೆ ಕೊಡ್ತಾವನಲ್ಲ ಅಂತ. ಅವ್ನಿಗೊಂದು ಪೀಸ್ ಕೊಟ್ಬಿಟ್ಟು ತಿಂದರೆ ತಿನ್ನಲಿ, ತಿಂದಿದ್ರೆ ನಾನೇ ತಿನ್ಕೋತೀನಿ ಅಷ್ಟೇ. ಸೊ ಊಟ ಆದಮೇಲೆ ತಿಂದರೆ ಚೆನ್ನಾಗಿರುತ್ತೆ. ಇದ್ರ ಪಕ್ಕದಲ್ಲೇ ಇಟ್ಕೊಂಡ್ಬಿಡ್ತೀನಿ. ಮ್ಯಾಂಗೋ ಮ್ಯಾಂಗೋ, ಈಗ ಮ್ಯಾಂಗೋ ಬೇಕಾ ಬೇಡ?
ಎಲ್ಲೈತೆ?
ಇಲ್ಲ ಐತೆ.
ತಗೊಳ್ಳೋಣ.
ಹಾಂ, ಒಂದು ತಗೋ, ಅದು ಅದು ಓಟೆ ವಾಟೆ ವಾಟೆ ತಿನ್ನಕ್ಕಾಗಲ್ಲ, ಇದು ತಗೋ.
ತಗೊಳ.
ಜನ ನಿಂಗೆ ಬೇಕಾ?
ಬೇಡ, ಹಂಗೆ ಕೊಡು. ಏ ಬಿಚ್ಚ, ಕಟ್ ಮಾಡಿ ಕೊಟ್ಬಿಟ್ಟೆ ಅವನಿಗೆ ಅದನ್ನು.
ಕಟ್ ಮಾಡಿದ್ದೀನಿ ಅವನು, ಅದು ಬಿಟ್ಟು ಬೇರೆ ದಿಸ್ಕೋತಾವನ ಅವನು. ಕತ್ಯಾ
ಮಿಸ್ ಮಾಡ್ಕೊತೀನಿ.
ಯಾಯ್ ಬಾಯ್ಲಿ ನನ್ನ ಮಗನೇ.
ಹುಳಿ.
ಬಪ್ಪ.
ನೋಡಲ್ಲಿ
ಹುಳಿ ಹುಳಿ ಪಪ್ಪ.
ಬೇಡ.
ಮಿಸ್ ಮಾಡ್ಕೊತೀನಿ ಅಬ್ಬ.
ಅದ್ರಲ್ಲಿ ಆಗಲ್ಲ ಬಮ್ಮ.
ಮಿಕ್ಸಿ ಮಾಡ್ಕೊತಾನಂತೆ. ಯಪ್ಪ ಎಂಥ ಮಗನಪ್ಪ. ಆಮೇಲೆ ಅವ್ನಿಗೆ ಹಾಕೊಡ್ತೀನಿ ಅಲ್ವಾ?
ಹುಳಿ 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 ಹುಳಿ.
ಅವ್ನು ತಿನ್ನೋದು ನಿಧಾನ.
ಬಾರ, ಹುಸಿ ಉಪ್ಪ ಕೊಡ್ತೀನಿ ಬಾ. ಬಾ.
ಯಾರಾದರೂ ಮಾವಿನ ಹಣ್ಣಿಗೆ ಉಪ್ಪು ಹಾಕತ್ತೀನಿ, ಅವನಿಗೆ ಜ್ಯೂಸೇ ಮಾಡಿಕೊಡ್ಬೇಕಂತೆ.
ತಿನ್ನು. ಎಲ್ಲ ಬಿಡ.
ಸೊ ನಮ್ಮ ಮನೆಯಿಂದ ಇವಾಗ ನನ್ನ ತಂಗಿ ಮನೆಗೆ ಬಂದೆ. ನಮ್ಮಮ್ಮ ನಮ್ಮಕ್ಕ ಎಲ್ಲ ಬಂದಿದ್ದರು, ಹಾಗಾಗಿ ಅವ್ರ ಮನೆಗೆ ಬಂದಿದ್ದೀನಿ. ಚೆರಿನೂ ಇಲ್ಲೇ ಇದ್ದ. ಏನು ಮಾಡ್ತಾವ್ರೆ, ಏನು ಬಂದಿಲ್ವಲ್ಲ ಅಂತ ಹೇಳಿ ನಾನೇ ಇವ್ರ ಮನೆಗೆ ಬಂದೆ. ಎಲ್ಲರೂ ಬಂದಿದ್ರಲ್ಲ, ಕರ್ಕೊಂಡು ಹೋಗ್ಬಿಡ್ತೀನಿ ಅಂತ ಚೆರಿ ಗಲಾಟೆ ಬೇರೆ ಮಾಡ್ತವನೆ. ಗೊತ್ತಾದಲ್ಲವ್ವ
ನನ್ ತಂಗಿ.
ನಿನ್ನ ತಂಗಿ ಏನು ಎತ್ಕೊಳ್ಳೋ ನಂಗೆ?
ಆ ಕೊಡಮ್ಮ. ಏ ಕೊಡಮ್ಮ, ಕೊಡಮ್ಮ. ನಕ್ಕೊಂಡು ತಗೊಳ್ತೀನಿ, ಕೊಡಮ್ಮ. ಇಲ್ಲ.
ಅವ್ವ ನಿನ್ಗೆ ಎತ್ತಕಾಯ್ತದ ಪಾಪನ?
ಇಲ್ಲ.
Thank you.
ಇಲ್ಲ, ಇಷ್ಟಿನ ಕೆಳಗಡೆ ಇಷ್ಟು.
ನೋಡಿ ಹಿಂಗಿದೀವಿ.
ಇಸಮ್ಮ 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 ಇಸಮ್ಮ
ಏ ಎರಡು ಏಯ್ ಪಾಪ ಕಾಲಿಡಿಬಾರ್ದು.
ಇಸಮ್ಮ ಇಸಮ್ಮ.
ಆಯ್ತು ಎಳಿಸ್ತೀನಿ ಇರು.
ಮಾಡ್ಬಿಡು.
ಯಾಕೆ ಮಗ ಕಲರ್ ಡೌನ್ ಆಗ್ಬಿಟ್ಟದಲ್ಲ? ಇರು, ಇರು, ತೋರಿಸ್ತೀನಿ.
ಏನೇ ಅಲ್ಲಿ ಹೆಂಗ್ ಬಿಟ್ಟಾಳು ಗೊತ್ತಾ ಮಮ್ಮಿ?
ಹ್ಮ್. ಬೊಮ್ಮ ಇಲ್ಲಿ ಇಲ್ಲಿಗೆ ಹೋಗ್ಬಾರ್ದು. ಗೊಗ್ಗವನಿ, ಹೊರಗಡೆ ಗೊಗ್ಗವನಿ. ಯಾರದು ಸಿಹಿ ಬೈಲಿ? ಬೇಡ, ಆಟ ಆಡುವಂತೆ ಹೋಗಿ, ನಾನು ಕೊಡ್ತೀನಿ ಹೋಗು. ಆ ಕಡೆಗೆ ನಿಂತ್ಕೊ, ಕಾಣಿಸಲ್ಲ ನೀನು ಈ ಕಡೆಗೆ ನಿಂತ್ಕೊಂಡ್ರೆ ಬಂಗಾರಿ. ಹ್ಞೂ, ಓಪನ್ ಮಾಡಿ ತೋರಿಸು ಏನೇನು ಬಂದೈತೆ. ಈಗ ತೋರ್ಸಲ್ವಾ ನೀನು? ಸೊ ಫ್ಲಿಪ್ಕಾರ್ಟಿಂದ ಆರ್ಡ್ರ್ ಮಾಡಿದ್ವಿ. ಇದೆಲ್ಲ ಕವರಲ್ಲಿತ್ತು ಆಲ್ರೆಡಿ, ನನ್ನ ಮಗ ತೆಗ್ದಾಕವನೇ, ಅಟ್ಯಾಚ್ ಮಾಡ್ಕೋಬೇಕು. ಇದೊಂದು, ಅದು ಬಿಟ್ಟರೆ ಇದೊಂದು ಮಾಪು. ಹಿಡ್ಕೊಳ್ಳೋ, ಹಿಡ್ಕೊ, ತೋರ್ಸೋಣ. ಅದು ಎರಡು ಕೊಟ್ಟಿದ್ದಾರೆ ಇದನ್ನು. ಅದು ಹಾಳಾದ್ಮೇಲೆ ಇದನ್ನು ಅಟ್ಯಾಚ್ ಮಾಡ್ಕೋಬೇಕು. ಹಿಂದೆ ನಿಂತ್ಕೊ ಚೆರಿ, ನೀನೇ ಹೇಳು ಎಲ್ಲಾನು. ಏನಕ್ಕವೆ ನೀ ತಾನೇ ಹಾಕಿದ್ದು. ಅದೊಂದು, ಅದ್ರ ಜೊತೆ ಇದೊಂದು ಕೊಟ್ಟವ್ರೆ. ಬಿಟ್ರೆ ಎಲ್ಲ ಎತ್ತು ಚೆರಿ, ಬಿಡಮ್ಮ ಇಲ್ಲೊಂದು ನಿಮಿಷ ಎಲ್ಲಮ್ಮ. ಇದೊಂದು ಇದೆಲ್ಲ ಕವರಲ್ಲಿತ್ತು ಆಲ್ರೆಡಿ, ಒಂದು ತೆಗ್ದಿರೋದು ಇದು. ಇದೆರಡು ಅಟ್ಯಾಚ್ ಮಾಡೋದು. ಅಟ್ಯಾಚ್ ಮಾಡು, ಅಟ್ಯಾಚ್ ಮಾಡು. ಎರಡಕ್ಕನ್ನ ಅಟ್ಯಾಚ್ ಮಾಡು. ಅದು ಬಿಟ್ಟರೆ ಇದು ನಾನು ಸ್ಟೀಲ್ದು ಆರ್ಡ್ರ್ ಮಾಡಿದ್ದೀನಿ. ಇದರಲ್ಲಿ ಪ್ಲಾಸ್ಟಿಕ್ದು ಸಿಗುತ್ತೆ ನಿಮಗೆ, 500ಗೆಲ್ಲ ಸಿಗುತ್ತೆ. ಇದು ಫೈವ್ ಎಷ್ಟು ಜನ ಇದು? 550ನಾ? ಏ, 584 ಇರಬೇಕು. 50 ಇಸ್ಕೊಂಡ ಏನೋ ಸರಿಯಾಗಿ ನೋಡಿಲ್ಲ, ನೋಡ್ಬಿಟ್ಟು ಹಾಕ್ತೀನಿ ಎಷ್ಟು ರೇಟ್ ಅಂತ. 580 ಏನೋ ತೋರಿಸ್ತಿತ್ತು, 550 ಇಸ್ಕೊಂಡಂತೆ. ಅವ್ನು ಬೆಳಗ್ಗೆ ಬೆಳಗ್ಗೆ ಕಾಲ್ ಮಾಡಾನೆ. ನಾನು ಇದರಲ್ಲಿ ಪ್ಲಾಸ್ಟಿಕ್ ಬರುತ್ತೆ, ಅದು ಇನ್ನೂ ಒಂದು 50 ರೂಪಾಯಿ, 100 ರೂಪಾಯಿ, 100 ರೂಪಾಯಿ ಕಮ್ಮಿ ಇರುತ್ತೆ. ನಾನು ಸ್ಟೀಲ್ದು ಆರ್ಡ್ರ್ ಮಾಡಿದೆ, ಜೊತೆಗೆ ರೇಟಿಂಗ್ ಕೂಡ ಚೆನ್ನಾಗಿತ್ತು, ಅದಕ್ಕೆ ಇದನ್ನು ಆರ್ಡ್ರ್ ಮಾಡಿದೆ. ಈ ಥರ ಹಿಡ್ಕೊಂಡು ಕ್ಯಾರಿ ಮಾಡ್ಬೋದು.
ಇದು ನಿಂತಿಗುತ್ತೆ.
ಅದು ಎಳ್ಕೊಂಡು ಹೋಗೋಕ್ಕೆ ಅಲ್ಲ, ಆ ಕಡೆ ನಿಂತ್ಕೊ. ಹಿಂಗೆ ಹಿಂಗೆ ಎಳ್ಕೊಂಡು ಹೋಗ್ಬೋದು. ಅದು ಬಿಟ್ಟರೆ ಇಲ್ಲಿ ನೀರು ಹಾಕಿರ್ತೀವಲ್ಲ, ಇದು ಓಪನ್ ಮಾಡಿದ್ರೆ ನೀರು ಇಲ್ಲಿಂದನೇ ಬರುತ್ತೆ. ಕೈಲಿ ಎತ್ತೋ ಅವಶ್ಯಕತೆ ಇಲ್ಲ, ವೀಲ್ ಕೊಟ್ಟಿದ್ದಾರಲ್ಲ, ಎಳೆದ್ರೆ ಬರುತ್ತೆ. ಆ ಥರ ಇದೆ.
ನೀವೇನ?
ಅದು ಉದ್ದ ಮಾಡ್ಕೊ, ಉದ್ದ ಮಾಡ್ಕೊ. ಉದ್ಘಾಟನೆ ಆಲ್ರೆಡಿ ಮಾಡಿಬಿಟ್ಟವನೆ, ತೋರಿಸಿರ್ಲಿಲ್ಲ, ತೋರ್ಸೋಣ ಅಂದ್ಬಿಟ್ಟು. ಸರಿ, ತೋರಿಸ್ತಾನೆ.
ಸೊ ಬೆಳಿಗ್ಗೆಲ್ಲ ತಿಂಡಿ ತಿಂದ್ಕೊಂಡು ಶ್ರುತಿಗೆ ಸ್ಯಾರಿ ಕೊಡಿಸ್ಬೇಕು ಅಂದ್ಬಿಟ್ಟು ನಮ್ಮ ಅಕ್ಕ ಕರ್ಕೊಂಬಂದಿದ್ದಾರೆ. ಹಾಗಾಗಿ ಚೆರಿನೂ ಅವ್ರ ಜೊತೆ ಹೋಗ್ತಾ ಇದ್ದ. ನಾನು ಇಲ್ಲ, ನಮ್ಮ ಮನೇಲೇ ಇದ್ದೆ, ಹೋಗಿರಲಿಲ್ಲ. ನನಗೂ ನಮ್ಮ ಮಮ್ಮಿ ತಿಂಡಿ ಎಲ್ಲ ತಂದಿರೋ ಕೊಟ್ಟರು. ನಾನು ಮನೇಲೇ ಇದ್ದೆ, ಹೋಗಿರಲಿಲ್ಲ. ಚೆರಿ ಅವ್ರ ಮನೇಲೇ ಇದ್ದ, ಅವರು ಹೋಗ್ತಾ ಇರಲ್ಲ ಸ್ಯಾರಿ ತೊಗೊಳಕ್ಕೆ ಅಂತ, ಅವ್ರ ಜೊತೆ ಇವನು ಹೋಗ್ತಾ ಇದ್ದ. ಸೊ ನಾವು ನೋಡ್ಕೊಳ್ಳೋಕ್ಕೆ ಒಬ್ರು ಇರಲೇಬೇಕು. ಇವರು ಸ್ಯಾರಿ ತಗೊಳ್ಳೋ ಬ್ಯುಸಿಲಿ ಇವನು ಎಕ್ಕಡೆಗಾದ್ರು ರೋಡ್ ಕಡೆ ಓಡ್ಬಿಟ್ರೆ ಏನು ಮಾಡೋದು ಅಂತ ಬಾರೋ ಅಂತ ತುಂಬ ಕರೆದೆ. ಬಟ್ ಅವ್ನು ಬರೋಕ್ಕೆ ರೆಡಿ ಇರಲಿಲ್ಲ. ಕೊನೆಗೆ ನಾನು ಅವ್ರ ಜೊತೆ ಸ್ಯಾರಿ ಶಾಪಿಂಗ್ ಹೋದ್ರಲ್ಲ, ಅವ್ರ ಜೊತೆ ನಾನು ಹೋಗಬೇಕಾಗಿ ಬಂತು. ಈ ಸೀರೆ ನೋಡಿದೆ, ನೋಡಬೇಕಾದ್ರೆ ಏನೋ ಒಂಥರ ಕಲರ್ ಚೆನ್ನಾಗಿತ್ತು ಅಂತ ಅನ್ನಿಸ್ತು. ನಾನು ನಿಂತ್ಕೊಂಡು ನೋಡಿದೆ, ತುಂಬ ಸ್ಯಾರಿಗಳನ್ನ ತೆಗ್ಸಿ ತೆಗ್ಸಿ ನೋಡ್ತಾಯಿದ್ರು. ಕೊನೆಗೆ ನನ್ನ ಕೈಲಿ ಆಗಲಿಲ್ಲ, ಹೋಗಿ ಒಂದು ಕಡೆ ಕುತ್ಕೊಂಡ್ಬಿಟ್ಟೆ ನಾನು. ಚೆರಿ ಓಡಾಡ್ತಾ ಇದ್ದ, ಅವ್ನು ನೋಡ್ಕೊಂಡು ಸುಮ್ಮನೆ ಇದ್ದೆ. ಯಾವ ಸೀರೆ ತೊಗೊಂಡ್ಲು ಅಂತಲೂ ನಾನು ನೋಡೇ ಇಲ್ಲ. ಅದಾದಮೇಲೆ ಡ್ರೆಸ್ ತೊಗೋಬೇಕು ಅಂತೇಳಿ ಪಕ್ಕದಲ್ಲೇ ಒಂದು ಶಾಪ್ ಇತ್ತು, ಅಲ್ಲಿಗೆ ಬಂದು ಒಂದೆರಡು ಡ್ರೆಸ್ ತೊಗೊಂಡ್ಲು. ಯಾರ್ದೋ ಮದುವೆ ಇದೆ, ಮದುವೆಗೆ ಹಾಕೊಂಡು ಹೋಗೋಕೆ ಬೇಕು ಅಂತ ಹೇಳ್ಬಿಟ್ಟು ಡ್ರೆಸ್ ತೊಗೊಳಕ್ಕೆ ಅಂತ ಬಂದ್ಲು. ನಮ್ಮ ಅಕ್ಕನೂ ಸ್ವಲ್ಪ ಮಕ್ಳಿಗೆ ಅವ್ರಿಗೆಲ್ಲ ಅವರು ಕೂಡ ಬಟ್ಟೆ ಎಲ್ಲ ತೊಗೊಂಡ್ರು. ನಾನೇನು ತೊಗೊಳಕ್ಕೆ ಹೋಗಲಿಲ್ಲ. ಸುಮ್ಮನೆ ಎಲ್ಲೂ ಹೋಗಲ್ಲ ಅಂದಮೇಲೆ ಸುಮ್ಮನೆ ಸುಮ್ಮನೆ ಏನೋ ತೆಗೆದು ಇಟ್ಕೊಳ್ಳೋದಲ್ವ, ಸುಮ್ಮನೆ ವೇಸ್ಟು ಅದೆಲ್ಲ. ಹಾಗಾಗಿ ನಾನೇನು ಶಾಪಿಂಗ್ ಏನೂ ಮಾಡಿಲ್ಲ. ಚೆರಿ ನೋಡ್ಕೊಳ್ಳೋಕ್ಕೋಸ್ಕರನೇ ನಾನು ಇವ್ರ ಜೊತೆ ಬಂದಿದ್ದಷ್ಟೇ. ಸೊ ಹನುಮಂತ ನಗರದಲ್ಲಿ ನಾವು ಶಾಪಿಂಗ್ಗೆ ಅಂತ ಹೋಗಿದ್ದು, ಶಾಪಿಂಗ್ ಮುಗಿಸ್ಕೊಂಡು ಮನೆಗೆ ಬಂದ್ವಿ ಅಷ್ಟೇ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ.